ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇವತ್ತು ನಂದಿನಿ ಲೇಔಟಲ್ಲಿ ಸರ್ಕ್ಯುಲರ್ ಪಾರ್ಕ್ ಸಂಬಂಧಪಟ್ಟಂಗೆ ನಂದಿನಿ ಲೇಔಟ್ ಫುಡ್ ಸ್ಟ್ರೀಟ್ ಅಸೋಸಿಯೇಷನ್ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇರೋದು. ನಾನು ಬಂದಾಗಲೇ ಹೇಳಿದೆ, ಕನ್ನಡ ಉಳಿದಿದೆ ಅಂತಂದರೆ ಇಲ್ಲಿಂದಾನೆ ಅಂತ. ಅದಕ್ಕೆ ನಂದಿನಿ ಲೇಔಟಲ್ಲಿ ಸಾಕಷ್ಟು ಜನ ನಾಗಮಂಗಲ, ನಂದಿನಿ ಮತ್ತು ಮಂಡ್ಯ, ಹಾಸನ ಕಡೆಯವರೇ ಜಾಸ್ತಿ. ಇಲ್ಲಿರುವಂಥ ಒಂದು ಹಳ್ಳಿಗಾಡಿನಿಂದ ಬಂದಂಥ ಪ್ರದೇಶಗಳಿವೆಲ್ಲ. ಹಂಗಾಗಿ ಕನ್ನಡ ಉಳಿದಿದೆ ಅಂತಂದರೆ ಖಂಡಿತವಾಗ್ಲೂ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಇವೆಲ್ಲ ಬಂದು ಇಲ್ಲಿ ನೆಲೆ ಕಂಡಿದ್ದೀರ. ಬದುಕನ್ನು ರೂಪಿಸ್ಕೊಳ್ಳೋಕ್ಕೆ ನಿಜವಾಗ್ಲೂ ಯಾವುದೋ ಒಂದು ಕೆಲಸ, ಯಾಕೆಂದರೆ ಒಳ್ಳೆ ರೀತಿಯಲ್ಲಿ ಭವಿಷ್ಯವನ್ನು ರೂಪಿಸ್ಕೊಂಡ್ರೆ ಖಂಡಿತವಾಗ್ಲೂ ದೇವರು ಒಂದು ಕಡೆ ಎಲ್ಲನೂ ಒಳ್ಳೇದಾಗಿ ಮಾಡ್ತಾನೆ. ರಾಜೇಶ್ ಕುಮಾರ್ ಸರ್ ಹೇಳ್ತಾ ಇದ್ರು ಅವಾಗಲೇ, ಇಲ್ಲಿರುವಂಥ ನಿಮಗೆ ಬಡತನ ಇದ್ರು ಮಕ್ಕಳನ್ನ ಒಳ್ಳೆ ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದಾರೆ ಎಲ್ಲರೂ ಅಂತ. ಅದು ಖಂಡಿತವಾಗ್ಲೂ ನಮ್ಗೆ ಎಷ್ಟೇ ಕಷ್ಟ ಇದ್ರೂ ಅದನ್ನು ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯನ ಅವ್ರ ರೂಪಿಸಿದಾಗ ನಮಗಿರುವಂಥ ಕಷ್ಟ ನಮ್ಮ ಮಕ್ಳಿಗೆ ಬರಲ್ಲ. ಮಕ್ಕಳೆಲ್ಲ ಒಂದು ಕಡೆ ಬುದ್ಧಿವಂತರಾಗ್ತಾರೆ ಎಜುಕೇಷನ್ ಕೊಟ್ಟರೆ. ಹಾಗಾಗಿ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಯಶ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನಮ್ಮದೊಂದು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಆ ಕ್ಯಾಂಪ್ ಎಲ್ಲ ಕಾರ್ಯಕ್ರಮ ಮುಗಿಸಿ ಅಲ್ಲಿ ಹೋಗಿ ಅಲ್ಲೂ ಸಹ ಎಲ್ಲ BP ಶುಗರಿಂದ ಹಿಡಿದು ಹಾರ್ಟ್ ಚೆಕಪ್ಪಿಂದ ಹಿಡಿದು ಕಣ್ಣು ಆಪ್ರೇಷನ್ನು, ಮೂಳೆ ಡಾಕ್ಟ್ರು ಮತ್ತು ಲೇಡಿ ಡಾಕ್ಟರ್ ಸಹ ಬಂದಿದ್ದಾರೆ. ಗರ್ಭಕೋಶಕ್ಕೆ ಸಂಬಂಧಪಟ್ಟಂಗೆ ಮತ್ತು ಎದೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ಅದೊಂದು ಚೆಕಪ್ ನಡೀತಾ ಇದೆ. ಹಾಗಾಗಿ ಬಂದು ಕಾರ್ಯಕ್ರಮ ಮುಂದಿನ ಭಾನುವಾರ ಇಲ್ಲೇ ನಂದಿನದಲ್ಲಿ ನಾವು ಮತ್ತೊಂದು ಕ್ಯಾಂಪನ್ನು ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಬಂದರೆ ಎಲ್ಲರಿಗೂ ಯಾರಿಗೆ ನಾವೆಲ್ಲ ಚೆನ್ನಾಗೇ ಇರ್ತೀವಿ ಅಂದ್ಕೊಂಡಿರ್ತೀವಿ, ಆದರೆ ನಮಗೇನು ಒಳಗಡೆ ಏನು ಕೆಲಸ ಕಷ್ಟ ಇರುತ್ತೆ, ಆರೋಗ್ಯದಲ್ಲಿ ತೊಂದರೆ ಇರುತ್ತೆ ಗೊತ್ತಿಲ್ಲ. ಹಾಗಾಗಿ ಚೆಕಪ್ ಮಾಡಿಸ್ಕೊಂಡಾಗಲೇ ಗೊತ್ತಾಗೋದು. ಕಳೆದ ಭಾನುವಾರ ಕ್ಯಾಂಪ್ ಮಾಡಿದ್ವಿ. ಭಾನುವಾರ ಕ್ಯಾಂಪ್ ಮಾಡಿದಾಗ ಅಲ್ಲಿ ಈ ಇಬ್ಬರಿಗೆ ECG ತೊಂದರೆ ಕಾಣಿಸ್ತು. ಅಲ್ಲೇ ತಕ್ಷಣ ಎಕೋ ಮಾಡಿಸೋದಕ್ಕೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುವಂಥ ಒಂದು ಸಂದರ್ಭ. ಹಾಗಾಗಿ ಅದನ್ನು ತಕ್ಷಣ ಅವ್ರನ್ನ ಜಯದೇವ ಹಾಸ್ಪಿಟ್ಲಿಗೆ ಕಳಿಸಿ ಇವತ್ತು ಕ್ಯಾಂಪಿಗೆ ಬಂದಿದ್ರು ಅವರು. ನಿಮ್ಗೆ ನೋಡ್ಲಿಕ್ಕೆ ಖುಷಿ ಆಗುತ್ತೆ. ಅಂತ ಒಂದು ಕ್ಯಾಂಪಿನಲ್ಲಿ ಯಾರಿಗೋ ಒಂದು ತೊಂದರೆ ಆದಾಗ ಅವ್ರ ಜೀವ ಉಳಿಸುವಂಥ ಒಂದು ಖುಷಿ ನಮಗೆ ಖಂಡಿತವಾಗ್ಲೂ ಇರುತ್ತೆ. ಹಾಗಾಗಿ ಇವತ್ತು ಎಲ್ಲ ಸೇರಿ ರಾಜ್ಯೋತ್ಸವನ ಮಾಡ್ತಾ ಇದ್ರ. ಈ ಶಾಸಕರು ಬಂದು ಕಾರ್ಯಕ್ರಮಕ್ಕೆ ಯಾವಾಗಲೂ ಬಂದು ಭಾಗವಹಿಸೋರು. ಇವತ್ತು ಅವ್ರಿಗೊಂದು ಸ್ವಲ್ಪ ಹುಷಾರಿಲ್ಲ, ಜ್ವರ ಇರೋದ್ರಿಂದ ಕ್ಯಾಂಪ್ ಹತ್ರ ಬಂದು 10 ನಿಮಿಷ ಇದ್ದು ಹೊರಟ್ಬಿಟ್ರು. ಹಾಗಾಗಿ ಕಾರ್ಯಕ್ರಮಕ್ಕೆ ಇವತ್ತು ಸುಮಾರು ಒಂದು 5-6 ಕಡೆ ರಾಜ್ಯೋತ್ಸವ ಇದೆ. ಕಾರ್ಯಕ್ರಮಕ್ಕೆಲ್ಲ ಬಂದು ನೀವೆಲ್ಲ ಭಾಗವಹಿಸಿದ್ರೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯ ಕೋರ್ತಾ, ರಾಜೇಂದ್ರ ಕುಮಾರ್ ಸರ್ ಹೇಳಿದ್ರು ಈಗ ನಿಮ್ಮ ದೈನಂದಿನ ಚಟುವಟಿಕೆಗೆ ಏನು ಬಿಲ್ಡಿಂಗ್ನ ಅಲಾಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಏನು ಹೇಳ್ತಾ ಇದ್ರು, ಅದನ್ನು ಮುಂದಿನ ದಿನದಲ್ಲಿ ನಮ್ಮ ಶಾಸಕರ ಜೊತೆ ಕೂಡಿ ಕೂತ್ಕೊಂಡು ಎಲ್ಲೆಲ್ಲಿ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಖಂಡಿತವಾಗ್ಲೂ ನಿಮ್ಗೊಂದು ಅಂಗಡಿ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯ ಕೋರ್ತಾ ನಾನು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
3ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಮತ್ತು ಸಂಘದ ಉದ್ಘಾಟನೆ ಉತ್ಸವ ಎರಡು ಸೇರಿ ಒಟ್ಟಾಗಿ ಇವತ್ತು 3ನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಮಾಡಿದೀವಿ.
ಶಾಸಕರಲ್ಲಿ ಆಮೇಲೆ ಹೇಮಕರಲ್ಲಿ.
ಅವರಲ್ಲಿ ನಮ್ಗೆ ತುಂಬಾನೇ ಬುದ್ಧಿವಾದ ಹೇಳಿ ಎಲ್ಲ ಈ ತರ ಮಾಡಿ ಅಂತ ಹೇಳಿದ್ರೆ, ಆಮೇಲೆ ನಮ್ಗೆ ಈ ಸ್ಥಳದಲ್ಲಿ ತುಂಬಾ ವರ್ಷಗಳಿಂದ ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ. ಅವರು ಶಾಸಕರು ನಮ್ಮನ್ನ ನೋಡಿ ಒಳ್ಳೆ ಇದಾಗ್ಲಿ ಅಂತ ಅವ್ರಿಗೂ ಸಹ ಭಗವಂತ ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅವ್ರನ್ನ ಅಂತ ನಾನು ಕೇಳ್ಕೊಂತ ಇದ್ದೀನಿ ಸರ್.
ಸರ್, ಮುಂಜಾನೆಯಿಂದ ಏನೆಲ್ಲ ಕಾರ್ಯಕ್ರಮ ಮಾಡ್ತಿದ್ದಾರೆ ಸರ್?
ಸರ್, ಮುಂಜಾನೆ ಅಂದ್ರೆ ನಿನ್ನೆಯಿಂದನೇ ಸ್ಟಾರ್ಟ್ ಮಾಡ್ಬಿಟ್ಟಿದ್ವಿ. ಎಲ್ಲ ತೋರಣಗಳನ್ನೆಲ್ಲ ಕಟ್ಟಿ ನಮ್ಮ ಸಂಘದ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಗೌರವಾಧ್ಯಕ್ಷರು ಎಲ್ಲಾರು ಸೇರಿ ಒಂದು ಕೈ ಜೋಡಿಸಿ ಇವತ್ತು ಒಂದು ಅನ್ನದಾನ ಕಾರ್ಯಕ್ರಮನ ಮಾಡ್ಲೇಬೇಕು ಅಂತ ಹೇಳಿ ಮಧ್ಯಾಹ್ನ 12:30ಕ್ಕೆ ಅನ್ನದಾನ ಇಟ್ಕೊಂಡಿದ್ದೀವಿ. ತುಂಬಾನೇ ಪಾಪ ಎಲ್ಲಾರು ಶ್ರಮ ಪಟ್ಟಿದ್ದಾರೆ. ರಾತ್ರಿ ಎಲ್ಲ ಎಲ್ಲ ತೋರಣಗಳೆಲ್ಲ ಕಟ್ಟಿ ಎಲ್ಲ ಅನ್ನದಾನಕ್ಕೆ ಏನೇನು ಏರ್ಪಾಡು ಮಾಡ್ಬೇಕು ಎಲ್ಲ ಮಾಡಿ ತುಂಬಾನೇ ಎಲ್ಲ ಶ್ರಮ ಪಟ್ಟು ಮಾಡ್ತಾ ಇದ್ದೀವಿ ಸರ್.
ಈ ಒಂದು
ನಮ್ಮ ಸಂಘದಲ್ಲಿ ಅಂದ್ರೆ 35 ಗಾಡಿಗಳಿದೆ. 35 ಜನರು ಸದಸ್ಯರುಗಳು, ಮಾಲೀಕರು ಎಲ್ಲಾರು ಮಾಡಿದೀವಿ ಸರ್. ಅವರು ಸಂಘದಲ್ಲಿ ಏನೇನು ಪೋಸ್ಟ್ ಕೊಡ್ಬೇಕು ಅವ್ರಿಗೆ ಎಲ್ಲಾ ಪೋಸ್ಟ್ ಕೊಟ್ಟು ಎಲ್ಲಾರ್ಗು ಒಂದೊಂದು ಈ ತರ ನಿಮ್ ಕೆಲಸ ಮಾಡ್ಬೇಕು. ಆಮೇಲೆ ನಾವು ಈಗ ನಂದಿನಿ ಫುಡ್ ಸ್ಟ್ರೀಟ್ ಅಸೋಸಿಯೇಷನ್ ನಾವು ಅಣ್ಣವ್ರನ್ನೇ ಮಾಡಿ ದೊಡ್ಡದಾಗಿ ಪ್ರಶ್ನೆ ಮೊದಲನೇ ವರ್ಷ ಅಣ್ಣವರು ನಮ್ಮ ಈ ನಂದಿನಿ ಬಡಾವಣೆ ಎಲ್ಲ ಮುಖ್ಯಸ್ಥರುಗಳು ಬಂದು ಹಿತವಚನಗಳು ಹೇಳಿದ್ರು, ನೋಡಿ ಹಿಂಗಿರ್ಬೇಕು, ನಮ್ಮ ನಂದಿನಿ ಫುಡ್ ಸ್ಟ್ರೀಟ್ ಹಿಂಗೆ ಬೆಳಿಬೇಕು, ಹಿಂಗ್ ಮಾಡ್ಬೇಕು. ನಮ್ಗೆ ಅಣ್ಣವ್ರು ಇದ್ರಿಂದ ಯಾವುದೇ ತರದ ತೊಂದರೆ ನಮ್ಗೆ ಇದುವರೆಗೂ ಆಗಿಲ್ಲ, ಮುಂದಕ್ಕೆ ಆಗೋದಿಲ್ಲ ಅನ್ನೋ ಭರವಸೆ ನಮ್ಗಿದೆ. ನಮ್ಗೆ ಇವತ್ತು ಅಕ್ಕವರು ಅದನ್ನೇ ಹೇಳಿದ್ದಾರೆ, ನಾವು ಮಾಡೇ ಕೊಡ್ತೀವಿ ನಿಮ್ಗೆ, ನಮ್ಮ ನಂದಿನಿ ಫುಡ್ ಸ್ಟ್ರೀಟ್ ಇಷ್ಟು ವರ್ಷದಿಂದ ಇದ್ರು ನಿಮ್ಗೆ ಒಂದ್ ನೆಲ ಮಾಡೇ ಮಾಡ್ತೀವಿ. ಅಣ್ಣವ್ರು ಅದೇ ಭರವಸೆ ಕೊಟ್ಟಿದ್ದಾರೆ ನಮ್ಗೆ. ಇನ್ನು ಒಂಥರ ಯಾವುದೇ ತರ ನಿಮ್ಗೆ ತೊಂದರೆ ಆಗಬಾರ್ದು, ಫುಡ್ ಕೊಟ್ಟು ತೊಂದ್ರೆನೇ ಇರಬಾರ್ದು ಅನ್ನೋ ಲೆಕ್ಕದಲ್ಲಿ ಮಾಡ್ಕೊಡ್ತೀನಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಇವತ್ತು ಕೂಡ ಅಕ್ಕವರು ಬಂದು ಅದನ್ನೇ ಹೇಳಿದ್ದಾರೆ, ನಿಮ್ಗೆ ಏನ್ ಬೇಕು ನಾನು ಮಾಡ್ಕೊಡ್ತೀನಿ, ನೀವೇನು ಭಯ ಪಡುವಂತ ಅವಶ್ಯಕತೆ ಇಲ್ಲ ಅಂತ. ಅವರು ಒಂದು ದೊಡ್ಡ ನಮ್ಗೆ ದೇವರು ಹೆಂಗೆ ವರ ಕೊಡ್ತಾರೆ ಆತರ ಕೊಟ್ಟು ಹೋಗಿದ್ದಾರೆ ಸರ್. ಇವತ್ತು ನಮ್ಗೆ ಆ ಭರವಸೆ ಇದೆ, ಅಕ್ಕ ಮಾಡೇ ಮಾಡಿಸ್ತಾರೆ, ಅಣ್ಣರು ಮಾಡೇ ಮಾಡಿಸ್ತಾರೆ. ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಭಾಗ್ಯ ಕೊಟ್ಟು ಸುಖ ನೆಮ್ಮದಿ ಕೊಡ್ಲಿ ಅಂತ ನಾವು ಕೇಳ್ಕೊಂತ ಇದ್ದೀವಿ ಸರ್.
ಯಾವ ರೀತಿ ಸ್ಪಂದನೆ ನೀಡ್ತಾ ಇದ್ದಾರೆ ಸರ್?
ಸರ್, ನಮ್ಗೆ ಯಾವುದೇ ತರದ ಇಲ್ಲಿ ತೊಂದರೆ ಮಾಡಿಲ್ಲ ಸರ್ ಇದುವರೆಗೂ. ನಾವು ಆಕ್ಚುಲಿ ಒಂದು 10-15 ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಯಾವುದೇ ತರ ಅಡಚಣೆ ಯಾವುದೇ ಆಗ್ಲಿ, ಯಾವುದೇ ತರದ ತೊಂದರೆ ಆಗಿಲ್ಲ. ಟ್ರಾಫಿಕ್ ಆಗ್ಲಿ ಯಾವುದೇ ಆಗ್ಲಿ, ಇದು ಒಂಥರ ನಮ್ಗೆ ಇದು ದೇವಾಲಯ ಇದ್ದಾಗಿದೆ ಸರ್. ಇದು ಇಲ್ಲಿ ಯಾವುದೇ ತರ ಜನಗಳಿಗೆ ತೊಂದರೆ ಆಗ್ಲಿ ಏನಾಗ್ಲಿ ಯಾವ್ದು ಮಾಡಿಲ್ಲ. ನಾವೇ ಹೇಳ್ತೀವಿ, ಕಸ್ಟಮರ್ ಬಂದಾಗ ನೋಡಿ ಒಳಗಡೆ ಗಾಡಿ ಹಾಕ್ಬಿಟ್ಟು ಫುಡ್ ಸ್ವೀಕರಿಸಿ ಅಂತ ಹೇಳ್ತೀವಿ. ಯಾಕಂದ್ರೆ ಇನ್ನೊಬ್ರು ತೊಂದರೆ ಆಗಬಾರ್ದು ಇಲ್ಲಿ. ಯಾಕಂದ್ರೆ ಕೆಲವ್ರು ಬರ್ತಾರೆ, ಅವ್ರು ಯಾವ್ದೋ ಪಾರ್ಸಲ್ ಹೋಗ್ತಾ ಇರ್ತಾರೆ, ಅದು ಯಾವುದೇ ತರ ತೊಂದರೆನೂ ಆಗಲ್ಲ ಈ ರೋಡಲ್ಲಿ. ನಾವು ನೋಡ್ಕೊಂತೀವಿ, ಪ್ರತಿಯೊಂದು ಗಾಡಿಯವ್ರಿಗೂ ಹೇಳ್ತೀವಿ ನಾವು, ನೋಡಿ ನಿಮ್ಮ ಗಾಡಿ ಮುಂದೆ ನೀವು ನೀಟಾಗಿ ಇಟ್ಕೊಳ್ಳಿ, ಸ್ವಚ್ಛವಾಗಿ ಇಟ್ಕೊಳ್ಳಿ, ಸ್ವಚ್ಛ ಭಾರತ್ ಇದು, ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತ ನಾವು ಹೇಳೋದು. ಎಲ್ಲ ಪ್ರತಿಯೊಬ್ರು ಯಾರು ಗಾಡಿಯವರು ಸರಿ ಮೊದಲು ಅವ್ರು ಕರೆದು ನಾವು ಹೇಳ್ತೀವಿ, ನೋಡಪ್ಪ ಹಿಂಗಿದೆ ನಿನ್ ಗಾಡಿ ಹತ್ರ, ನೀನ್ ಕ್ಲೀನ್ ಮಾಡ್ಕೋಬೇಕು, ಎಲ್ಲಾ ತರ ತೊಂದರೆ ಆಗದೆ. ಈಗ ನೋಡ್ತೀರಿ, ಈಗ ಬೆಂಗಳೂರು ಸ್ವಚ್ಛ ಬೆಂಗಳೂರು ಆಗ್ಬೇಕು ಅಂತ ತುಂಬಾ ಕಡೆ ಕಸ ವಿಲೇವಾರಿ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ನೀವು ಕೆಡಿಸಬೇಡಿ ಜಾಗಗಳನ್ನ, ಅಲ್ಲಲ್ಲಿ ಇದು ಮಾಡಬೇಡಿ ಅಂತ ತುಂಬಾನೇ ತೊಂದರೆ ಮಾಡಬೇಡಿ ಜನಗಳಿಗೆ. ನೀಟಾಗಿದ್ರೆ ನೋಡಿ, ನಿಮ್ಮ ಹತ್ರ ಟೇಸ್ಟ್ ಇದ್ರೆ ನಿಮ್ಮ ಹತ್ರ ಬರ್ತಾರೆ, ನನ್ನ ಹತ್ರ ರುಚಿ ಇದ್ರೆ ನನ್ನ ಹತ್ರ ಬಂದು ತಿಂತಾರೆ. ಕಸ್ಟಮರ್ ಯಾವುದೇ ತರ ನಮ್ಮ ಇಲ್ಲಿ ಮಾಡೋಂಥ ಫುಡ್ ಅಲ್ಲಿ ಯಾರನ್ನು ತೊಂದರೆ ಮಾಡಲ್ಲ, ತುಂಬಾ ಒಳ್ಳೆ ಚೆನ್ನಾಗಿ ಮಾಡ್ತಾರೆ.
ನೀಡ್ತಾ ಇದ್ದೀರಾ ಸರ್? ಈ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ವಹಿಸಿದ್ದೀರಾ?
ಹೌದು ಹೌದು ಸರ್, ಇವಾಗ ಕಲರ್ ಎಲ್ಲ ಬ್ಯಾನ್ ಆಗಿದೆ, ಟೇಸ್ಟಿಂಗ್ ಎಲ್ಲ ಯೂಸ್ ಮಾಡಾಗಿಲ್ಲ. ಎಲ್ಲಾ ತರದ ನಮ್ಮ ಫುಡ್ ಸ್ಟ್ರೀಟ್ ಅಲ್ಲಿ ಯಾರು ಈಗ ಮುಂಚೆ ಎಲ್ಲ ಗೋಬಿ ಮಂಚೂರಿ ಅದೆಲ್ಲ ಮಾಡ್ತಾ ಇದ್ರು, ಯಾವ್ದಕ್ಕೂ ಕಲರ್ ವಿತೌಟ್ ಕಲರೇ ಮಾಡ್ತಾ ಇದ್ರು ಎಲ್ಲರೂ ಗೋಬಿ ಮಂಚೂರಿ ಎಲ್ಲ. ನೀವು ಬೇಕಾದ್ರೆ ಲೈವ್ ಆಗಿ ಬಂದು ನೋಡ್ಬೋದು. ಆಮೇಲೆ ನೋಡಿ, ನಾವು ನೀವೆಲ್ಲೇ ಹೋಗಿ ನಾವೆಲ್ಲ ಲೈವ್ ಅಲ್ಲೇ ಮಾಡ್ಕೊಡೋದು, ನಾವೇನು ಈ ಪರ್ದೆ ಮುಂದೆ ಈಗ ಗೋಡೆಗಳು ಸೆಂಟ್ರಲ್ ನಾವು ಮಾಡಲ್ಲ, ಓಪನ್ ಸ್ಟೇಟ್ ನಮ್ದು. ನಾವೇನೇ ಮಸಾಲೆ ಹಾಕಿದ್ರು ಕಸ್ಟಮರ್ ನೋಡ್ತಾರೆ, ಅವರೇ ಕೇಳ್ತಾರೆ ಯಾಕಪ್ಪ ಸ್ಪೈಸಿ ಇದೆ, ಯಾಕಪ್ಪ ನಂಗೆ ಇಷ್ಟು ಬೇಡ ಹಿಂಗ ಹಾಕು ಅಂತ. ನಾವು ಓಪನ್ ಆಗಿ ನೋಡ್ಬೋದು ಕಸ್ಟಮರ್ ನೋಡಿ. ಪ್ರತಿಯೊಂದು ಯಾವುದೇ ಆಗ್ಲಿ, ಇಡ್ಲಿ ಆಗ್ಬೋದು, ದೋಸೆ ಆಗ್ಬೋದು, ಬಿರಿಯಾನಿ ಆಗ್ಬೋದು, ಕುಷ್ಕ ಆಗ್ಬೋದು, ಎಗ್ ರೈಸ್ ಆಗ್ಬೋದು, ಕಸ್ಟಮರ್ ಮುಂದೆ ಲೈವ್ ಆಗಿ ಮಾಡ್ತೀವಿ ನಾವು. ಯಾವುದೇ ತರದ ಮುಚ್ಚುಮರೆ ಮಾಡಿ ನಾವು ಮಾಡಲ್ಲ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಎಲ್ಲ ನಮ್ಮ ಸದಸ್ಯರು, ಸಂಘದ ಸದಸ್ಯರುಗಳು ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.
ನಾವು ಎಲ್ಲ ಸೇರಿ ನಮ್ಮ ಕಾರ್ಯಕ್ರಮ ಇವತ್ತ ಅದ್ದೂರಿಯಾಗಿ ಮಾಡಿದ್ದೀವಿ ಸರ್. ನಮ್ಮ ಪದಾಧಿಕಾರಿಗಳು ಎಲ್ಲ ತುಂಬಾ ಓಡಾಡ್ಕೊಂಡು ನಿನ್ನೆಯಿಂದ ಮಾಡ್ತಿದ್ದಾರೆ. ಎಲ್ಲ ನಮ್ಮ ಪದಾಧಿಕಾರಿಗಳು ಹಾಗೂ ನಮ್ಮ ಸದಸ್ಯರುಗಳು ಎಲ್ಲರೂ ಧನ್ಯವಾದಗಳು ಸರ್.